Get ready to fight! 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 Fight!
College ಜೀವನದಲ್ಲೇ ಫಿಟ್ನೆಸ್ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು.
He's a local leader. He comes up like a soldier.
ಬೇರೆ ಸ್ಪೋರ್ಟ್ಸಿಗೆ ಕಂಪೇರ್ ಮಾಡಿಕೊಂಡ್ರೆ body building ತುಂಬ ಖರ್ಚಿರೋ ಅಂಥ ಗೇಮು.
He's a massive icon. He looks so classy, handsome.
ಎಲ್ಲರೂ ತಿನ್ನೋ ಥರ ಫುಡ್ ತಿನ್ನೋಂಗಿಲ್ಲ. ಕಾರ್ಬೋಹೈಡ್ರೇಟ್ ಎಷ್ಟೇ ಪ್ರಮಾಣದಲ್ಲಿ ಅಂದರೆ ರೈಸ್ ಎಲ್ಲ ಒಂದು ಲಿಮಿಟಾಗಿ ತಿಂತೀವಿ, ಅದು ಒನ್ ಟೈಮ್ ಮಾತ್ರ ತಿಂತೀವಿ. ಅದಾದಮೇಲೆ ಚಿಕನ್ ಇರುತ್ತೆ, ಎಗ್ ವೈಟ್ ಇರುತ್ತೆ, ಅದಾದಮೇಲೆ ಫಿಶ್ ಇರುತ್ತೆ, ಡ್ರೈ ಫ್ರೂಟ್ಸ್ಗಳಿರುತ್ತೆ, ಅದಾದಮೇಲೆ ಪ್ರೋಟೀನ್ಸ್ ಇರುತ್ತೆ. ನಿಮ್ಮ ಎದುರುಗಡೆ ನಿಮಗೆ ಇಷ್ಟ ಆಗಿರೋದನ್ನ ಒಂದು ತಿಂತಿದ್ದಾರೆ ಅಂದರೆ ಅದು ಆಟೋಮೆಟಿಕಲಿ ಟೆಂಪ್ಟ್ ಆಗಿಬಿಡುತ್ತೆ. ಏ ಒಂದು ಸ್ವಲ್ಪ ರುಚಿಗೆ ನೋಡೋಣ ಅನ್ನೋ ಥರ ಇರುತ್ತೆ. ಆ ಥರದನ್ನೆಲ್ಲ ನಾವು ಗೆದ್ದರೆ ಮಾತ್ರ ಈ ಫೀಲ್ಡಲ್ಲಿ ಸರ್ವೈವ್ ಆಗೋಕ್ಕೆ ಸಾಧ್ಯ. ಡೈಲಿ ಒಂದು ನಾಲ್ಕು ಗಂಟೆ ವರ್ಕೌಟ್ ಮಾಡ್ತೀವಿ, ಅದು ಕಾಂಪಿಟೇಷನ್ ಪೀಕ್ ಟೈಮಲ್ಲಿ.
Ruling the trend, ಭರ್ಜರಿ sound, making you brand.
ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ public impact. ನಾನು ಶಶಾಂಕ ಹಿಂದೂ. ನಾವಿವತ್ತಿರುವಂತಹದ್ದು ಕಡೂರ್ ಟೌನ್ನಲ್ಲಿ, ಕಡೂರಿನ ಕೆ ಎಫ್ ಸಿ ಅಲ್ಲಿ ಇದ್ದೀವಿ. ಕೆ ಎಫ್ ಸಿ ಅಂತ ಹೇಳಿದ್ರೆ ಕಡೂರು ಫಿಟ್ನೆಸ್ ಕೆಫೆ ಅಂತ ಹೇಳಿ. ಈ ಜಿಮ್ನ ಮಾಲೀಕರು ಮತ್ತು ಅಂತಾರಾಷ್ಟ್ರೀಯ ದೇಹದಾರ್ಢ್ಯ ಪಟುವಾದಂತಹ ಮಿಸ್ಟರ್ ವರ್ಲ್ಡ್ ಚೇತನ್ ಕೊಡಪ್ಪ ಅವರು ನಮ್ಮ ಜೊತೆಗಿದ್ದಾರೆ. ಹಾಗಾದ್ರೆ ಅವರನ್ನ ಈ ಕಾರ್ಯಕ್ರಮಕ್ಕೆ welcome ಮಾಡೋಣ. ಚೇತನ್ ಕೊಡಪ್ಪ ಅವರೇ, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ.
ನಮಸ್ಕಾರ.
ನೀವು ಕಡೂರಿನಲ್ಲಿ ಭಾರಿ ಹೆಸರುವಾಸಿ. ಯಾಕಂತ ಹೇಳಿದ್ರೆ ಫಿಟ್ನೆಸ್ಗೆ, ಜಿಮ್ ಓನರ್ ಅನ್ನೋ ಕಾರಣಕ್ಕೆ, body builder ಅನ್ನೋ ಕಾರಣಕ್ಕೆ. ಆದರೆ ನಿಮ್ಮ ವೃತ್ತಿ ಜೀವನದ ಬಗ್ಗೆ, ನಿಮ್ಮ ಬಾಲ್ಯ ಜೀವನದ ಬಗ್ಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಿಮ್ಮ ಜೀವನದ ಬಗ್ಗೆ ಹೇಳೋದಾದ್ರೆ?
ನಾನು ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇ ಕಡೂರಲ್ಲೇ. ನನ್ನ ಎಜುಕೇಷನ್ ಎಲ್ಲ ಕ ಇದು ಪ್ರೈಮರಿ ಎಜುಕೇಷನ್ ಬಂದ್ಬಿಟ್ಟು K V H P S ಸ್ಕೂಲಲ್ಲಿ ಮಾಡಿದ್ದು. ಅದಾದಮೇಲೆ ಕಾಲೇಜ್ ವಿದ್ಯಾಭ್ಯಾಸ ಬಂದು ಕಡೂರು ಜೂನಿಯರ್ ಕಾಲೇಜಲ್ಲಿ ಮಾಡಿದ್ದು. ಡಿಗ್ರಿನೂ ಸಹ ಇಲ್ಲೇ ಮಾಡಿದ್ದು, ಕಡೂರು ಡಿಗ್ರಿ ಕಾಲೇಜಲ್ಲೇ ಮಾಡಿದ್ದು. ಅದಾದಮೇಲೆ ಕ ನನಗೆ ಕ ಸ್ವಲ್ಪ ದಿನ ಆದಮೇಲೆ ಕಾಲೇಜ್ ಜೀವನದಲ್ಲೇ ನನಗೆ ಈ ಫಿಟ್ನೆಸ್ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಇತ್ತು. ಅದ್ರ ಜೊತೆಯಲ್ಲಿ ನಮ್ಮ ಗುರುಗಳಾದಂಥ ಜಿಮ್ ಶ್ರೀನಿವಾಸ್ ಅಂತೇಳಿ ಅವರು ಮೊದಲನೇದಾಗಿ ಕಡೂರಲ್ಲಿ ಜಿಮ್ ಓಪನ್ ಮಾಡಿದ್ದು. ಅವರು ನನಗೆ ಮೊದಲು ಜಿಮ್ ಫೀಲ್ಡಿಗೆ ಎಂಟ್ರಿ ಕೊಡಿಸಿದ್ದು. ಅವಾಗಿನ್ನೂ ನಾನು ಫಸ್ಟ್ ಕಾಂಪಿಟೇಷನ್ ಮಾಡಿದಾಗಿನ್ನೂ ಜಿಮ್ಮಿಗೆ ಹೋಗ್ತಾ ಇರಲಿಲ್ಲ, ಗರಡಿ ಮನೆಗೆ ಹೋಗ್ತಾಯಿದ್ದೆ. ಇದರಲ್ಲಿ ಸ್ವಲ್ಪ ತೋಟದಲ್ಲೆಲ್ಲ ಕೆಲಸ ಮಾಡಬೇಕಾದ್ರೆ ನಮಗೆ ಜನರಲಾಗೆ ಸ್ವಲ್ಪ ಫಿಸಿಕ್ ಚೆನ್ನಾಗಿತ್ತು. ಅದನ್ನು ನೋಡಿ ನಮ್ಮ ಶ್ರೀನಿವಾಸ್ ಅವರು ಒಂದು ಕಾಂಪಿಟೇಷನ್ ಸಹ ಅಟೆಂಡ್ ಮಾಡಿಸಿದ್ರು. ಫಸ್ಟ್ ಮೊದಲನೇದಾಗಿ ಡಿಸ್ಟಿಕ್ ಲೆವೆಲ್ ಕಾಂಪಿಟೇಷನ್ನು. ಅವಾಗಿನ್ನೂ ನಾನಿನ್ನು ಜಿಮ್ಮೇ ಸ್ಟಾರ್ಟ್ ಮಾಡಿರಲಿಲ್ಲ. ಸ್ಟಾರ್ಟಿಂಗ್ಗೆ ಹೋದೆ, ಹೋದಾಗ ನನಗೆ ಫಸ್ಟು ಕಾಂಪಿಟೇಷನಲ್ಲೇ ತರ್ಡ್ ಪ್ಲೇಸ್ ಆಯಿತು ಡಿಸ್ಟಿಕ್ ಲೆವೆಲಲ್ಲಿ. ಇವಾಗ ಟೂ ತೌಸಂಡ್ ಏಯ್ಟಲ್ಲಿ
ಜಿಮ್ಮಿಗೆ ಹೋಗದೆ ಎಷ್ಟನೇ ವಯಸ್ಸಲ್ಲಿ?
ಜಿಮ್ಮಿಗೆ ಹೋಗಿದೆ. ಆವಾಗ ನನಗೆ ಏಜು ಒಂದು ಇಪ್ಪತ್ತು ಇಪ್ಪತ್ತೊಂದು, ಡಿಗ್ರಿ ಫಸ್ಟ್ ಇಯರ್ ಅವಾಗ ಅವಾಗ ಸ್ಟಾರ್ಟ್ ಮಾಡಿದ್ದು. ಅದೇ ಹಾಂ
ಅದಾದಮೇಲೆ ಒಂದು ಕಾಂಪಿಟೇಷನಲ್ಲಿ ಭಾಗವಹಿಸಿದ್ರಿ ಅಂತ ಹೇಳಿದ್ರಿ, ಅದಾದಮೇಲೆ ಥರ್ಡ್ ಪ್ರೈಸ್ ಸಿಕ್ತಂತ ಹೇಳಿದ್ರಿ.
ಹ್ಞೂ
ಮತ್ತೆ ನಿಮ್ಮ ಜಿಮ್ ಅನ್ನುವಂಥದ್ದು ಆರಂಭ ಆಗಿದ್ದು ಯಾವಾಗ? ನೀವು ಕೋಚಿಂಗ್ ತಗೊಂಡಿದ್ದು ಎಲ್ಲಿ ಅಂತ ಹೇಳಿ?
ಅದಾದಮೇಲೆ ಕಾಂಪಿಟೇಷನ್ ಆದಮೇಲೆ ತುಂಬ ಚೆನ್ನಾಗಿ ಊರಲ್ಲೆಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಇತ್ತು. ಅದಾದಮೇಲೆ ನಮಗೆ ಈ ಜಿಮ್ ಶ್ರೀನಿವಾಸ್ ಅವರು ಫ್ರೀ ಎಂಟ್ರಿ ಕೊಟ್ಟರು ನಮಗೆ ಜಿಮ್ಮಿಗೆ. ಫ್ರೀ ಎಂಟ್ರಿ ಕೊಟ್ಟು ಬೇರೆ ಎಲ್ಲೆಲ್ಲಿ ಕಾಂಪಿಟೇಷನ್ಸ್ ಆಗ್ತಿತ್ತು ಅದಕ್ಕೆಲ್ಲ ಕಳಿಸಿ. ಆ್ಯಕ್ಚುಲಿ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಅಸೋಸಿಯೇಷನ್ ಅಸೋಸಿಯೇಷನ್ ಫಾರ್ಮೇಟ್ ಆಗಿರಲಿಲ್ಲ ಇನ್ನು. ನಮ್ಮ ಶಿವಮೊಗ್ಗದಲ್ಲಿ ಯೋಗೀಶ್ ಅಣ್ಣ ಅಂತ ಇದ್ದಾರೆ, ಅವರು ನಮಗೆ ಕೆಲವು ಕಾಂಪಿಟೇಷನ್ಗಳಿಗೆಲ್ಲ ಇನ್ವೈಟ್ ಮಾಡಿ ಅಲ್ಲಿ ಕಾಂಪಿಟೇಷನ್ಗಳನ್ನ ಮಾಡಿಸ್ತಾಯಿದ್ರು. ಮತ್ತು ಈ ಜಿಮ್ ಫೀಲ್ಡಲ್ಲಿ ಯಾವ ಥರ ಅಂತೇಳಿದ್ರೆ ನಮ್ಮ ಕಾಲೇಜ್ ನಮ್ಮ ಎಜುಕೇಷನ್ ಇದರಲ್ಲಿ ಯಾವ ಥರ ಇದೆ, ಒಂದೊಂದು ಹಂತ ಹಂತವಾಗಿ ಯಾವ ಥರ ಗುರುಗಳು ಬರ್ತಾರೆ ಆ ಥರನೂ ಇದರಲ್ಲೂ ಸಹ ಗುರುಗಳು ಬರ್ತಾ ಹೋಗ್ತಾರೆ. ಬೇಸಿಕಲಿ ನನಗೆ ಶ್ರೀನಿವಾಸ್ ಅಂತೇಳಿ ಅವರು ನಮಗೆ ಕ ಮೊದಲನೇದಾಗಿ ಇದು ಮಾಡಿದ್ದು. ಅದಾದಮೇಲೆ ನೆಕ್ಸ್ಟು ನಾನು ಡಿಗ್ರಿ ಲೆವೆಲಲ್ಲಿ ಮಿಸ್ಟರ್ ಕುವೆಂಪು ಯೂನಿವರ್ಸಿಟಿ, ಅದಾದಮೇಲೆ ಬೆಂಗಳೂರು ಟೈಟ್ಲೆಲ್ಲ ಹೊಡಿತೀನಿ. ಈ ಒಂದು ಇದಕ್ಕೆ ನನಗೆ ಕೋಚ್ ಮಾಡಿದ್ದು ಸಾಗರದವರು ಸಂತೋಷ್ ಅಂತೇಳಿ, ಸಂತೋಷ್ ಮತ್ತು ಭದ್ರಾವತಿ ನಮ್ಮ ಸ್ನೇಹಿತ ಸಂದೀಪ್ ಅಂತೇಳಿ ಅವ್ರು ಕೋಚ್ ಮಾಡಿದ್ದು. ಅದಾದ ನಂತರ ನೆಕ್ಸ್ಟ್ ಲೆವೆಲಿಗೆ ಇವಾಗ ಪ್ರೆಸೆಂಟು ಕೋಚ್ ಮಾಡ್ತಾ ಇರೋದು ನಮ್ಮ ರಾಷ್ಟ್ರೋತ್ಥಾನ ಫಿಟ್ನೆಸ್ ಸಂಸ್ಥೆಯ ಹರೀಶ್ ಕೃಷ್ಣಪ್ಪ ಅಂತೇಳಿ, ಬೆಂಗಳೂರವ್ರವರು. ತುಂಬ ಜನ ಅಥ್ಲೆಟ್ಸ್ಗಳಿಗೆ ಟ್ರೈನ್ ಮಾಡಿದ್ದಾರೆ. ಅವ್ರ ಹತ್ರನೇ ಇವಾಗ ಪ್ರೆಸೆಂಟ್ ಕೋಚ್ ತೊಗೊಳ್ತಾ ಇದ್ದೀನಿ.
ಸೊ ಮೊನ್ಮೊನ್ನೆ ತಾನೇ ಎರಡು ಅಂತಾರಾಷ್ಟ್ರೀಯ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆಗೆ ಹೋಗಿದ್ರಿ, ಅದ್ರ ಬಗ್ಗೆ ಹೇಳೋದಾದ್ರೆ?
ಅಂದರೆ ಇದು ನನ್ನ ಟೋಟಲ್ ಜರ್ನಿ ಸ್ಟಾರ್ಟ್ ಆಗಿ ಇಲ್ಲಿಗೆ ಒಂದು ಹದಿನೈದರಿಂದ ಹದಿನಾರು ವರ್ಷ ಕಂಪ್ಲೀಟ್ ಆಗ್ತಾ ಬರ್ತಾ ಇದೆ. ಎಲ್ಲ ಅಥ್ಲೆಟ್ಸಿಗೂ ಅಷ್ಟೇ, ಅದು ಬ especially body builder body building ಕ್ಷೇತ್ರದಲ್ಲಿ ಯಾವ ಒಂದು ನಾವು ಇಂಟರ್ನ್ಯಾಷನಲ್ನ ಮಾಡಬೇಕು ಅಂತೇಳಿ ತುಂಬ ಜನಕ್ಕೆ ಆಸೆ ಇರುತ್ತೆ. ಎಷ್ಟೊಂದು ಜನ ಮಧ್ಯದಲ್ಲೇ ಬಿಟ್ಬಿಡ್ತಾರೆ, ಯಾಕಂದರೆ ಇದು ತುಂಬ ಖರ್ಚಿರೋ ಅಂಥ ಒಂದು ಸ್ಪೋರ್ಟ್ಸು. ಯಾಕಂದರೆ ಬೇರೆ ಸ್ಪೋರ್ಟ್ಸಿಗೆ ಕಂಪೇರ್ ಮಾಡಿಕೊಂಡ್ರೆ body building ತುಂಬ ಖರ್ಚಿರೋ ಅಂಥ ಗೇಮು. ಹಂಗಾಗಿ ಇದನ್ನು ಕಂಟಿನ್ಯೂ ಮಾಡೋದು ತುಂಬ ಕಷ್ಟ. ಎಲ್ಲ ಇದನ್ನು ಕ ನಾವು ಮ್ಯಾನೇಜ್ ಮಾಡ್ಕೊಂಡು ಕಂಟಿನ್ಯೂ ಮಾಡಿ ಈ ಒಂದು ಲೆವೆಲಿಗೆ, ಅದು ಮೊನ್ನೆ ಆದಂಥ ಇಂಟರ್ನ್ಯಾಷನಲ್ ಕಾಂಪಿಟೇಷನಲ್ಲಿ ಎರಡೂ ಕಾಂಪಿಟೇಷನಲ್ಲಿ ವಿನ್ ಆದೆ. ಮೊದಲನೇದಾಗಿ ಥೈಲ್ಯಾಂಡಲ್ಲಿ ಒಂದು ಒಂದು ಇದರಲ್ಲಿ ಫಸ್ಟ್ ಪ್ಲೇಸ್ ಆಯಿತು, ಇನ್ನೊಂದು ಕ್ಯಾಟಗರಿಲಿ ಸೆಕೆಂಡ್ ಪ್ಲೇಸ್ ಆಗಿತ್ತು. ಅದೇ ರೀತಿ ನೆಕ್ಸ್ಟ್ ಮಲೇಷಿಯಾಗೆ ಸೆಲೆಕ್ಷನ್ ಸಿಕ್ತು. ಮಲೇಷ್ಯಾದಲ್ಲಿ ಒಂದು ನೈಂಟಿ ಕೆ ಜಿ ಕ್ಯಾಟಗರಿಲಿ ತರ್ಡ್ ಪ್ಲೇಸ್ ಆಯಿತು. ಅದಾದಮೇಲೆ ಕ್ಲಾಸಿಕ್ ವಿಭಾಗದಲ್ಲಿ ಫಿಫ್ತ್ ಪ್ಲೇಸ್ ಆಯಿತು. ಹಾಗೆ ಇನ್ನು ತು ಸುಮಾರು ಕಾಂಪಿಟೇಷನ್ಸ್ ಇದೆ, ಇಂಟರ್ನ್ಯಾಷನಲ್ ಕಾಂಪಿಟೇಷನ್ಸು ಇದು ಎಂಡ್ ಅಂತ ಅಲ್ಲ, ತುಂಬ ಇದರಲ್ಲಿ ಅಚೀವ್ ಮಾಡೋ ಅಂತ ತುಂಬ ಇದೆ. ಬಟ್ ಏನಪ್ಪ ಅಂತೇಳಿದ್ರೆ ನಮಗೆ ಇದರಲ್ಲಿ ಎಲ್ಲದನ್ನು ನಮ್ಮ ವೈಯಕ್ತಿಕ ಬದುಕು ಎಲ್ಲದನ್ನು ನೋಡ್ಕೊಂಡು ಸಹ ಇದನ್ನು ಮಾಡೋದು ತುಂಬ ಕಷ್ಟ ಇದೆ. ಯಾಕಂದರೆ ಇವಾಗ ಒಂದು ಒಬ್ಬ body builder ಇವಾಗ ಪ್ರಿಪೇರ್ ಆಗ್ತಾನೆ ಅಂತೇಳಿದ್ರೆ ಮಿನಿಮಮ್ ಇಲ್ಲ ಅನ್ನೋ ಒಂದು ಏಳು ಎಂಟು ತಿಂಗಳು ಪ್ರೀವಿಯಸ್ ಏಳು ಎಂಟು ತಿಂಗಳು ಮುಂಚಿತವಾಗಿ ಸ್ಟಾರ್ಟ್ ಮಾಡಬೇಕು. ಇವಾಗ ಒಂದು ಡಯಟ್ ಅಂತ ಬಂದರೆ ನಮಗೆ ರೆಗ್ಯುಲರು ಒಂದು ಇಪ್ಪತ್ತರಿಂದ ಮೂವತ್ತು ಎಗ್ ವೈಟ್ ಬೇಕಾಗತ್ತೆ. ಅದಾದಮೇಲೆ one K G boneless chicken ಬೇಕಾಗತ್ತೆ. ಅದಾದಮೇಲೆ ಮತ್ತೆ ಫಿಶ್ ಯೂಸ್ ಮಾಡ್ತೀವಿ. ಫಿಶಲ್ಲಿ ನಾವು ಯೂಸ್ ಮಾಡೋದು ಅಂಜಲ್ ಫಿಶ್ ಯೂಸ್ ಮಾಡೋದು. ಅಂಜಲ್ ಫಿಶೇ ಸುಮಾರು ಇಲ್ಲ ಅಂದ್ರೂ ಅದು ಅನ್ ಸೀಸನ್ ಅಂತ ಹೇಳಿದ್ರು ಇಲ್ಲ ಅಂದ್ರೂ ಎಂಟುನೂರು ರೂಪಾಯಿ ಸಾವಿರ ರೂಪಾಯಿ ಕೆ ಜಿ ಇರುತ್ತೆ ಈ ಥರ. ಅದಾದಮೇಲೆ ನಾವು ವೇ ಪ್ರೋಟೀನ್ಸು ಇವನ್ನೆಲ್ಲ ಸಡನ್ ರಿಕವರಿಗೆ ಇದಕ್ಕೆಲ್ಲ ವೇ ಪ್ರೋಟೀನ್ಸ್ ಯೂಸ್ ಮಾಡಲೇಬೇಕು. ಅದಾಗಿ ಸಪೋರ್ಟೆಡ್ ಕ್ಯಾಪ್ಸಲ್ಸ್ಗಳು ಯೂಸ್ ಮಾಡಬೇಕು, ಮತ್ತು ಡ್ರೈ ಫ್ರೂಟ್ಸ್ ಯೂಸ್ ಮಾಡಬೇಕು. ಸರಿ ಸುಮಾರು ಇಲ್ಲ ಅಂತೇಳಿದ್ರು ಒಂದು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಪರ್ ಡೇ ಪರ್ ಡೇ ಖರ್ಚು ಬರುತ್ತೆ. ಅದಾದಮೇಲೆ ಇವಾಗ ಇಂಟರ್ನ್ಯಾಷನಲ್ ಅಂತೇಳಿದ್ರೆ ನಿಮಗೆ ಗೊತ್ತು, ಮತ್ತು ಆ ಫ್ಲೈಟ್ ಟಿಕೆಟ್ ಚಾರ್ಜಸ್ಗಳು, ಮತ್ತು ಅಲ್ಲಿ ಅಕಮಂಡೇಷನ್ನು, ರಿಜಿಸ್ಟ್ರೇಷನ್ನು, ಈ ಥರ ಖರ್ಚುಗಳೆಲ್ಲ ಇರುತ್ತೆ.
ಸೊ ಒಟ್ಟಾರೆ ನೀವು ಈ ಕಾಂಪಿಟೇಷನ್ಗೋಸ್ಕರ ಎಷ್ಟು ಹಣವನ್ನು ವ್ಯಯ ಮಾಡಿದ್ದೀರಾ ಅಂತ ಹೇಳಿ?
ಅದು ಯಾವಾಗಲೂ ಲೆಕ್ಕ ಇಟ್ಟಿಲ್ಲ ನಾನು ಮುಂಚೆಯಿಂದ ಸ್ಟಾರ್ಟ್ ಮಾಡಿದಾಗಿನ. ಅಂದರೆ ಯಾಕಂದರೆ ಇವಾಗ ಹೋಗ್ತಾ ಹೋಗ್ತಾ ನಾವು ಕ ದೊಡ್ಡ ಅಂತ ತಲುಪಬೇಕು ಅಂತ ಹೇಳಿದ್ರೆ ತುಂಬ ಅಡ್ವಾನ್ಸ್ ಲೆವೆಲ್ ಇರೋದ್ರಿಂದ ಅದಕ್ಕೆ ತಕ್ಕಂಥ ಪ್ರೋಟೀನು, ನ್ಯೂಟ್ರಿಷನ್ನು ಇದನ್ನೆಲ್ಲ ಮೇಂಟೈನ್ ಮಾಡಲೇಬೇಕಾಗತ್ತೆ. ಯಾವಾಗಲೂ ಲೆಕ್ಕ ಇಟ್ಟಿಲ್ಲ. ಬಟ್ ಆದರೆ ಈ ಲಾಸ್ಟ್ ಈ ಪ್ರೀವಿಯಸ್ ಕಾಂಪಿಟೇಷನ್ಗಳೇನಾಯಿತು, ಈ ಇಂಟರ್ನ್ಯಾಷನಲ್ ಕಾಂಪಿಟೇಷನ್ ಹೆವಿ ಖರ್ಚಿರೋದ್ರಿಂದ ಸ್ವಲ್ಪ ಆದಷ್ಟು ಮಟ್ಟಿಗೆ ಸ್ವಲ್ಪ ಲೆಕ್ಕ ಇಟ್ಟಿದ್ದೀನಿ. ಒಂದು ಅರೌಂಡ್ ಎಂಟೂವರೆಯಿಂದ ಒಂಬತ್ತು ಲಕ್ಷದ ಹತ್ತತ್ರ ಖರ್ಚಾಗಿದೆ ಈ ಎರಡು ಕಾಂಪಿಟೇಷನ್ ಸೇರಿ. ಮುಂಚೆ ಗ ಸ್ಪೋರ್ಟ್ಸ್ ಕೋಟಾದಲ್ಲಿ ಅಂತೇಳಿ ಈ ಅಚೀವ್ ಮಾಡ್ಕೊಂಬಂದವರಿಗೆ ಜಾಬ್ಗಳಿತ್ತು. ಅದು ಟೂ ಪರ್ಸೆಂಟ್ ಸಪ್ರೇಟ್ ಅದಕ್ಕೆ ಅಂತಲೇ ಇತ್ತು, ಬಾಡಿ ಬಿಲ್ಡಿಂಗಿಗೆ ಅಂತಲೇ. ಬಟ್ ಆದರೆ ಇವಾಗ ಎಲ್ಲ ಕ್ಷೇತ್ರ ಸೇರಿ, ಅಂದರೆ ಇವಾಗ ಕಬಡ್ಡಿ ಇರ್ಬೋದು, ಕ್ರಿಕೆಟ್ ಇರ್ಬೋದು, ಬ್ಯಾಡ್ಮಿಂಟನ್, ಎಲ್ಲ ಸ್ಪೋರ್ಟ್ಸು ಸೇರಿ ಬರೀ ಟೂ ಪರ್ಸೆಂಟ್ ಮಾಡಿದ್ದಾರೆ. ಮುಂಚೆ ಅಂದರೆ ಅಥ್ಲೀಟ್ಗಳ ಸಂಖ್ಯೆ ಕಡಿಮೆ ಇತ್ತು, ಇವಾಗೆಲ್ಲ ಅಥ್ಲೀಟ್ಸ್ ಎಲ್ಲ ತುಂಬ ಜನ ಇದ್ದಾರೆ. ಬಟ್ ಆದರೆ ಜಾಬ್ ಆಪರ್ಚುನಿಟಿ ತುಂಬ ಕಡಿಮೆ ಇದೆ. ಆ ಇದರಿಂದ ಅದೊಂದು ಅನುಕೂಲ ಬಿಟ್ಟರೆ ಮತ್ತೆ ಇನ್ಯಾವುದೇ ರೀತಿ ಹಣಕಾಸಿನ ಸಹಾಯ ಆಗಲಿ ಇದಾಗಲಿ ಯಾವುದೂ ಸಹ ಇಲ್ಲ. ಮತ್ತು ಅದೇ ಅವ್ರ ಖುಷಿಗೆ ಅಂತ ಹೇಳಿದ್ರೆ ಇವಾಗ ನೋಡ್ತೀರಾ, ಇವಾಗ ಮೊನ್ನೆ ಒಂದು ಚೆಸ್ ಚಾಂಪಿಯನ್ಶಿಪ್ಪಲ್ಲಿ ಇವರು ನಮ್ಮ ಕುಗ್ಗೇಶ್ ಅವರು ವಿನ್ ಆಗಿ ಬಂದರು. ಆ ಇದರಿಂದ ಅಲ್ಲಿನ ಸ್ಟೇಟ್ ಗೌರ್ಮೆಂಟು ಇವರು ಅವ್ರು ಖುಷಿಪಟ್ಟು ಅನೌನ್ಸ್ ಮಾಡಿರೋ ಅಂಥ ಅಮೌಂಟ್ಗಳು ಆ ಥರ ಏನಾದ್ರು ಅನೌನ್ಸ್ ಮಾಡಿ ಸ್ಪಾನ್ಸರ್ಶಿಪ್ಪು ಆ ಥರ ಬರಬೇಕಷ್ಟೇ. ಅದು ಬಿಟ್ಟರೆ ಮತ್ತೆ ಯಾವುದೇ ರೀತಿ ಸಹಕಾರಗಳಿಲ್ಲ ಸ್ಟೇಟ್ ಗೌರ್ಮೆಂಟಲ್ಲಿ.
ಸೊ ರಾಜ್ಯ ಸರ್ಕಾರದಿಂದಾಗಲಿ ಕೇಂದ್ರ ಸರ್ಕಾರದಿಂದಾಗಲಿ ಸಿಕ್ಕಿಲ್ಲ ಅನ್ನೋದಾದರೆ ನಿಮಗೆ ಈ ರೀತಿಯಾದಂತಹ ಒಂದು ಜರ್ನಿಗೆ ತುಂಬ ಹಣ ವ್ಯಯ ಆಗಿದೆಯಲ್ಲ, ಇದಕ್ಕೆ ಯಾರಾದರೂ ಸ್ಪಾನ್ಸರ್ ಸಿಕ್ಕಿದ್ರಾ ನಿಮಗೆ?
ಹ್ಞೂ ಹ್ಞೂ ಸಿಕ್ಕಿಲ್ಲ. ಹ್ಞೂ ಹ್ಞೂ
ಸ್ಪಾನ್ಸರ್ ಯಾರಿದ್ದಾರೆ ಅಂತ ಹೇಳಿ?
ಸ್ಪಾನ್ಸರ್ಸ್ ಅಂತ ಹೇಳಿದ್ರೆ ಅದೇ ನಮ್ಮ ಫ್ರೆಂಡ್ಶಿಪ್ ಸರ್ಕಲಲ್ಲಿ ಮತ್ತು ಇನ್ನು ಕೆಲವರು ಮುಖಂಡರುಗಳಿರ್ಬೋದು. ಅದರಲ್ಲೂ ಎಸ್ಪೆಷಲಿ ನಮಗೆ ಇವಾಗ ಪ್ರೆಸೆಂಟ್ ನಮ್ಮ ಶಾಸಕರಾದಂಥ ಕೆ ಎಸ್ ಆನಂದಣ್ಣ ಅವರು ಆನಂದಣ್ಣ ಅವರು ಸ್ವಲ್ಪ ಧನ ಸಹಾಯ ಮಾಡಿದ್ರು. ಅದಾದಮೇಲೆ ಯುವ ಮುಖಂಡರಾದಂಥ ಭರತ್ ಕೆಂಪರಾಜು ಅವರು, ಅದಾದಮೇಲೆ ಕಂಸಾಗರ ಸೋಮಣ್ಣ ಅಂತೇಳಿ ಗ್ರಾಮ ಪಂಚಾಯತಿ ಸದಸ್ಯರು ಅವರು, ಅದಾದಮೇಲೆ ಸಾಗರ್ ಜದ ಜಗದೀಶ್ ಅಂತೇಳಿ ಅವರು, ಅದಾದಮೇಲೆ ನಮ್ಮ ಫ್ಯಾಮಿಲಿ ಮೆಂಬರ್ಸು ನಮ್ಮ ತಾಯಿ, ನಮ್ಮ ಅಕ್ಕ ಮತ್ತು ಆಮೇಲೆ ನಮ್ಮ ತಂದೆ ಅವರು ಸಹ ಮಾಡಿದ್ದಾರೆ. ಆಮೇಲೆ ಇನ್ನೂ ಸುಮಾರು ಜನ ಅದೇ ಅವರವ್ರ ಕ ಕೈಯಲ್ಲಾದಷ್ಟು ಇದನ್ನು ಕ ಫೈನಾನ್ಷಿಯಲ್ ಸಪೋರ್ಟ್ನ ಮಾಡಿದ್ದಾರೆ. ನಮ್ಮ ಹರ್ಷ ಟ್ರೇಲರ್ಸ್ನ ಇವರು ಹರ್ಷ ಟ್ರೇಲರ್ಸ್ನ ಮಾಲೀಕರಾದಂಥ ಪುರುಷೋತ್ತಮ್ ಅವರು, ಅದಾದಮೇಲೆ ನಮ್ಮ ಕಡೂರಿನ ನಟರಾದಂತಹ ನಮ್ಮ ಧರ್ಮಣ್ಣ ಅವರು ಧರ್ಮಣ್ಣ ಅವರು ಸಹ ಒಂದು ಹೆಲ್ಪನ್ನು ಮಾಡಿದ್ದಾರೆ. ಅದಾದಮೇಲೆ ಸೀಗೆಡ್ಲಿನ ಮಲಿಯಪ್ಪ ಅಂತೇಳಿ ಅವರು, ಅದಾದಮೇಲೆ ನಮ್ಮ ಸಿದ್ನಾಯಕಣ್ಣವ್ರ ಗಿರೀಶಣ್ಣ ಅಂತೇಳಿ ಅವರು, ಆಮೇಲೆ ಲಿಂಗೇಶ್ ತಳವಾರ ಅಂತೇಳಿ ಅವರು, ಮತ್ತು ಈ ತಂಗ್ಲಿ ಗ್ಯಾರೇಜ್ ಅಂತೇಳಿ ಅವರು, ಸುಮಾರು ಜನ ಅವ್ರವ್ರ ಕೈಲಾದಂಥ ಸಪೋರ್ಟ್ನ ಮಾಡಿದ್ದಾರೆ. ಯಾಕಂದರೆ ಈ ಒಂದು ಸಂದರ್ಭದಲ್ಲಿ ಅಮೌಂಟ್ನೆಲ್ಲ ಮೆನ್ಷನ್ ಮಾಡೋಕ್ಕಾಗ, ಯಾಕಂದರೆ ನಾನು ಒಂದು ದೊಡ್ಡ ವೇದಿಕೆಗೆ ಹೋಗ್ತಿದ್ದೀನಿ ಅಂತೇಳಿದ್ರೆ ಅವ್ರು ಎಷ್ಟೇ ಕೊಟ್ಟರು ಸಹ ಅದು ನಮಗೆ ಒಂದು ಸಪೋರ್ಟ್ ಆಗುತ್ತೆ. ಹಾಗಾಗಿ ಇಲ್ಲಿ ಅಮೌಂಟನ್ನು ಮೆನ್ಷನ್ ಮಾಡೋಕ್ಕೆ.
ಸೊ ಏಳೆಂಟು ತಿಂಗಳ ಜರ್ನಿ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ
ಸೊ ಏಳೆಂಟು ತಿಂಗಳು ನಿಮ್ಮಂಥ ಎಕ್ಸ್ಪರ್ಟ್, ಹದಿನೈದು ಹದಿನಾರು ವರ್ಷ ಜಿಮ್ಮಲ್ಲೇ ಪಳಗಿರುವಂಥವರೇ ಆ ಮಟ್ಟಿಗಿನ ಕಸರತ್ತನ್ನು ಮಾಡಬೇಕು ಅಂತಾದರೆ ನಿಮ್ಮ ದಿನಚರಿ ಹೇಗಿತ್ತು ಅಂತ ಹೇಳಿ ಆ ಸಮಯದಲ್ಲಿ ಎಷ್ಟು ಗಂಟೆಗಳ ಕಾಲ ವರ್ಕೌಟ್ ಮಾಡ್ತಾ ಇದ್ರಿ, ಯಾವ ಸಮಯದಲ್ಲಿ ಮಾಡ್ತಾ ಇದ್ರಿ, ನಿಮ್ಮ ಡಯಟ್ ಹೇಗಿತ್ತು, ಯಾವ್ಯಾವ ರೀತಿಯಾದಂತಹ ಫುಡ್ಗಳನ್ನು ತಗೋತಾ ಇದ್ರಿ?
ಹ್ಞೂ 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 ನಾನು ನಿಮಗೆ ಅವಾಗಲೇ ಹೇಳ್ದಾಗೆ ನಮಗೆ body building ಮತ್ತು ಬೇರೆ ಸ್ಪೋರ್ಟ್ಸ್ ಎಲ್ಲ, ಬೇರೆ ಸ್ಪೋರ್ಟ್ಸ್ಗಳನ್ನೆಲ್ಲ ಒಂದು ತಕ್ಕಡಿ ಹಾಕಿದ್ರೆ ಬಾಡಿ ಬಿಲ್ಡಿಂಗೇ ಒಂದು ತಕ್ಕಡಿ. ಯಾಕಂದರೆ ಇವಾಗ ಸಪೋಸ್ ಇವಾಗ ನಾನು ಕ ಬಾಡಿ ಬಿಲ್ಡಿಂಗಲ್ಲೇ ಕಬಡ್ಡಿ ಪ್ಲೇಯರು ಸಹ. ಇವಾಗ ಸಪೋಸ್ ಇವಾಗ ನಾವು ಕಬಡ್ಡಿ ತೊಗೊಂಡ್ರೆ ನಾನು ಏನು ಬೇಕಾದ್ರೂ ತಿನ್ಕೊಂಡು ಹೆಂಗೆ ಬೇಕಾದ್ರೂ ತಿನ್ಕೊಂಡು ನಾನು ಪ್ರಾಕ್ಟೀಸ್ ಮಾಡ್ಬೋದು. ಮತ್ತು ಇವಾಗ ಏನು ಇವಾಗ ಒಂದು ಟೆನ್ ಡೇಸ್ ಪ್ರಾಕ್ಟೀಸ್ ಮಾಡಿದ್ರೆ ಮತ್ತೆ ನಾನು ಹಳೆ ಫಾರ್ಮಿಗೆ ಬಂದ್ಬಿಡ್ತೀನಿ ಕಬಡ್ಡಿಲಿ. ಇವಾಗ ಒಂದು ಹತ್ತು ದಿವಸ ಪ್ರಾಕ್ಟೀಸ್ ಮಾಡಿದ್ರೆ ಮತ್ತೆ ತಿರ್ಗಿ ಹಳೆ ಫಾರ್ಮಿಗೆ ಬರ್ತೀನಿ. ಬಟ್ ಆದರೆ ನಮ್ಮ body building ಆ ಥರ ಅಲ್ಲ. ನೀವು ಒಂದ್ಸಲಿ ಇದನ್ನು ಡಿಸ್ಕಂಟಿನ್ಯೂ ಮಾಡಿದ್ರಿ ಅಂತ ಹೇಳಿದ್ರೆ ಮತ್ತೆ ತಿರ್ಗಾ ನೀವು ಒಂದನೇ ಕ್ಲಾಸಿಂದನೇ ಸ್ಟಾರ್ಟ್ ಮಾಡಬೇಕು. ನಮ್ದು ಇವಾಗ ಫುಡ್ಡು ಇದೆಲ್ಲ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ ನಾರ್ಮಲ್ಲಾಗಿ ಎಲ್ಲರೂ ತಿನ್ನೋ ಥರ ಫುಡ್ ತಿನ್ನೋಂಗಿಲ್ಲ. ಕಾರ್ಬೋಹೈಡ್ರೇಟ್ ಇಷ್ಟೇ ಪ್ರಮಾಣದಲ್ಲಿ, ಅಂದರೆ ರೈಸ್ ಎಲ್ಲ ಒಂದು ಲಿಮಿಟಾಗಿ ತಿಂತೀವಿ, ಅದು ಒನ್ ಟೈಮ್ ಮಾತ್ರ ತಿಂತೀವಿ. ಅದಾದಮೇಲೆ ಚಿಕನ್ ಇರುತ್ತೆ, ಎಗ್ ವೈಟ್ ಇರುತ್ತೆ, ಅದಾದಮೇಲೆ ಫಿಶ್ ಇರುತ್ತೆ, ಡ್ರೈ ಫ್ರೂಟ್ಸ್ಗಳಿರುತ್ತೆ, ಅದಾದಮೇಲೆ ಪ್ರೋಟೀನ್ಸ್ ಇರುತ್ತೆ. ಇವನ್ನೆಲ್ಲ ಕಾಂಬಿನೇಷನ್ ಆಫ್ ಕಾರ್ಬೋಹೈಡ್ರೇಟು, ಪ್ರೋಟೀನು ಮತ್ತು ಫ್ಯಾಟು ಎಲ್ಲದನ್ನು ಸಹ ಬ್ಯಾಲೆನ್ಸಾಗಿ ಮೇಂಟೈನ್ ಮಾಡಬೇಕು. ಇವಾಗ ನಾನು ಇವಾಗ ಮಾರ್ನಿಂಗ್ ಒಂದು ಫೈವ್ ತರ್ಟಿಗೆ ಎದ್ದೆ ಅಂತೇಳಿದ್ರೆ ಸ್ವಲ್ಪ ಓಟ್ಸು ಮತ್ತು ಫ್ರೂಟ್ಸು ತಿನ್ಕೊಂಡು ಬಂದರೆ ಪ್ರಾಕ್ಟೀಸ್ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ವೇ ಪ್ರೋಟೀನ್ ಯೂಸ್ ಮಾಡ್ತೀವಿ. ಒಂದು ಟೂ ಅವರ್ಸ್ ವರ್ಕೌಟ್ ಮಾಡೋದಿರುತ್ತೆ. ಅದಾದಮೇಲೆ ಮತ್ತೆ ತಿರ್ಗಾ ಹೋಗ್ಬಿಟ್ಟು ಚಿಕನ್ನು, ಎಗ್ ವೈಟು ಮತ್ತು ವೆಜಿಟೇಬಲ್ಸ್ನ ತಿಂತೀವಿ. ಮತ್ತು ಪ್ರತಿ ಎರಡರಿಂದ ಮೂರು ಅವರಿಗೆ ನಮ್ಮದು ಮೀಲ್ ಇದಿರತ್ತೆ. ರೆಗ್ಯುಲರ್ ಒಂದು ಐದರಿಂದ ಆರು ಮೀಲನ್ನು ಮೇಂಟೈನ್ ಮಾಡ್ತೀವಿ. ಅದಾದಮೇಲೆ ಮತ್ತೆ ಸ್ವಲ್ಪ ಮಧ್ಯಾಹ್ನ ಎಲ್ಲ ನಮ್ಮ ಪರ್ಸ್ನಲ್ ಕೆಲಸಗಳೇನಾರು ಇದ್ದರೆ ಮುಗಿಸ್ಕೊಂಡು ಅದರಲ್ಲೂ ಸ್ವಲ್ಪ ರೆಸ್ಟ್ ಎಲ್ಲ ಮಾಡ್ಕೊಂಡು ಮತ್ತೆ ತಿರ್ಗಾ ಸಂಜೆ ಸೇಮ್ ಮತ್ತೆ ತಿರ್ಗಾ ಟೂ ಅವರ್ಸ್ ವರ್ಕೌಟ್ ಇರುತ್ತೆ. ಡೈಲಿ ಒಂದು ನಾಲ್ಕು ಗಂಟೆ ವರ್ಕೌಟ್ ಮಾಡ್ತೀವಿ, ಅದು ಕಾಂಪಿಟೇಷನ್ ಪೀಕ್ ಟೈಮಲ್ಲಿ. ನಾರ್ಮಲ್ಲಿ ಅಂತೇಳಿದ್ರೆ ಒಂದು ಟೂ ಅವರ್ಸು ಇಲ್ಲ ಒನ್ ಅವರ್ ವರ್ಕೌಟ್ ಮಾಡ್ತೀವಿ, ಈ ಥರ ಇರುತ್ತೆ. ಮತ್ತು ನಮ್ಮದು ಫುಡ್ ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ಸಪ್ಪೆ ಇರುತ್ತೆ, ಯಾವುದೇ ರೀತಿ ಸ್ಪೈಸಿ ಆಗಲಿ ಮತ್ತು ಸಾಲ್ಟ್ ಆಗಲಿ ಈ ಥರ ಎಲ್ಲ ಯೂಸ್ ಮಾಡೋಂಗಿಲ್ಲ. ಮತ್ತು ಸ್ವೀಟ್ಸ್ ಎಲ್ಲ ಅಂತೂ ಕಂಪ್ಲೀಟಾಗಿ ಮುಟ್ಟಂಗೆ ಇಲ್ಲ. ಆ್ಯಕ್ಚುಲಿ ನಾನು ಸ್ವೀಟ್ಸ್ ಅಂದರೆ ತುಂಬ ಇಷ್ಟ ನನಗೆ, ಅಂಥದ್ದನ್ನೆಲ್ಲ ನಾವು ಸೈಡಲ್ಲಿಟ್ಟು ಮಾಡಬೇಕು, ಒಂಥರ ತಪಸ್ ಥರ ಇದೆಲ್ಲ. ಮನೆಯಲ್ಲಿ ಇವಾಗೆಲ್ಲ ಚೆನ್ನಾಗಿ ತಿಂತಾ ಇರ್ತಾರೆ, ಅದನ್ನ ನೋಡಿದ್ರು ನಾವು ಕಂಟ್ರೋಲ್ ಮಾಡ್ಕೊಂಡು ಇರಬೇಕು. ಇವಾಗ ಫ್ರೆಂಡ್ಸ್ ಸರ್ಕಲ್ ಇವಾಗೆಲ್ಲ ಹೊರಗಡೆ ಹೋಗ್ತೀವಿ, ಆಚೆ ಹೋಗ್ತೀವಿ, ಅಂಥ ಟೈಮಲ್ಲಿ ಪಾರ್ಟಿ ಮಾಡೋ ಅಂಥ ಟೈಮಲ್ಲೂ ಸಹ ಅವ್ರು ಏನಾರು ಇದು ಮಾಡ್ತಾರೆ, ನಮ್ಮ ಡಯಟ್ ಫುಡ್ ಏನಿರುತ್ತೆ ಅದನ್ನು ನಾವು ಇದು ಮಾಡ್ಕೊಂಡು ತಿನ್ನಬೇಕು. ಇದು ದೇಹಕ್ಕೆ ಕೆಲಸ ಕೊಡೋದ್ರ ಜೊತೆಯಲ್ಲಿ ಮೆಂಟಲಿ ತುಂಬ ಇದು ಮೆಂಟಲಿ ಕಂಟ್ರೋಲು ತುಂಬ ಇರಬೇಕು. ನಾವು ಇಷ್ಟೇ ಅಲ್ಲದೆ ಡೈಲಿ ಇಲ್ಲ ಅಂದ್ರೆ ಒಂದು fifteen to twenty twenty minutes meditation ಮಾಡೇ ಮಾಡ್ತೀವಿ, ಮಾಡಲೇಬೇಕು. ಇಲ್ಲಾಂದರೆ ನಮ್ಮ ಬಾಡಿ ಕಂಟ್ರೋಲಿಗೆ ಸಿಗಲ್ಲ ನಮಗೆ. ಯಾಕಂದರೆ ಯಾರಿಗೇ ಆಗಲಿ, ನೀವು ಬೇಕಾದ್ರೆ ಹತ್ತು ದಿವಸ ಮೇಂಟೈನ್ ಮಾಡ್ಬೋದು, ಇಲ್ಲ ಒಂದು ಮಂತ್ ಮೇಂಟೈನ್ ಮಾಡ್ಬೋದು. ಇವಾಗ ಆರು ಏಳು ತಿಂಗಳು ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ. ಯಾಕಂದರೆ ಇವಾಗ ಯಾರೋ ಒಬ್ಬರು ನಿಮ್ಮ ಎದುರುಗಡೆ ನಿಮಗೆ ಇಷ್ಟ ಆಗಿರೋದನ್ನ ಒಂದು ತಿಂತಿದ್ದಾರೆ ಅಂದರೆ ಅದು ಆಟೋಮೆಟಿಕಲಿ ಟೆಂಪ್ಟ್ ಆಗಿಬಿಡುತ್ತೆ. ಏ ಒಂದು ಸ್ವಲ್ಪ ರುಚಿಗೆ ನೋಡೋಣ ಅನ್ನೋ ಥರ ಇರುತ್ತೆ. ಆ ಥರದನ್ನೆಲ್ಲ ನಾವು ಗೆದ್ದರೆ ಮಾತ್ರ ಈ ಫೀಲ್ಡಲ್ಲಿ ಸರ್ವೈವ್ ಆಗೋಕ್ಕೆ ಸಾಧ್ಯ, ಇಲ್ಲಾಂದರೆ ಕಷ್ಟ ಇರುತ್ತೆ. ಅದು ನಮಗೆ ಇದೆಲ್ಲ ಗೊತ್ತಾಗಲ್ಲ ನಮಗೆ ಯಾವಾಗ ಲಾಸ್ಟ್ ಕಾಂಪಿಟೇಷನ್ ಹತ್ರ ಹತ್ರ ಬರ್ತೀವಿ. ಇವಾಗ ನೋಡಿ, ಇವಾಗ ಮೊನ್ನೆ ತರ್ಡ್ ಪ್ಲೇಸ್ ಆಯಿತು. ಯಾವುದೋ ಒಂದು ಪರ್ಸ್ನಲ್ ಇದರಿಂದ ಒಂದು ವಾರ ಹತ್ತು ದಿವಸ ನಾನು ಸರಿಯಾಗಿ ವರ್ಕೌಟ್ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಆ್ಯಕ್ಚುಲಿ ಇನ್ನೂ ಸ್ವಲ್ಪ ಇದು ಮಾಡಿದರೆ ಸೆಕೆಂಡ್ ಪ್ಲೇಸಿಗೆ ಚಾನ್ಸಸ್ ಇತ್ತು. ಈ ಥರ ಎಲ್ಲ ಆಗತ್ತೆ.
Excellence, excellence, excellence NEET Academy. one fifty topics, complete concept of biology, chemistry, physics, most simplified methods, easy to understand, hard to forget explanation. All these, all these in Excellence NEET Academy, Vidyaranyapura.
ಇದು public impact, ಜನಶಕ್ತಿಯೇ ನಿರ್ಣಾಯಕ.